ಅನ್ನೋ ಪಟೇಲ್ರ ಭಾರವಾದ ಮಾತುಗಳನ್ನ ಕೇಳಿ ಗೌತಮ್ ಗಂಟ್ಲು ಕಟ್ಟಿತ್ತು ಮದೇ ಅಳಿಯನ್ನಾಗಿ ಬದುಕ್ತಿರೋ ಈ ಗೌತಮ್ ಬೇರೆ ಯಾರೂ ಅಲ್ಲ ರಾಯದುರ್ಗ ಸಂಸ್ಥಾನದ ನಾಲ್ಕನೇ ತಲೆಮಾರು ಚಿನ್ನದ ಚಮಚನ ಬಾಯಲಿಟ್ಕೊಂಡು ಹುಟ್ಟಿ ಈಗ ದರಿದ್ರ ಲಕ್ಷ್ಮಿಯ ಪರೀಕ್ಷೆನ ಎದುರಿಸ್ತಿರೋ ಯುವರಾಜ ನಾಲ್ಕು ವರ್ಷದ ಹಿಂದೆ ಗೌತಮ್ನ ತಾತ ಉದಯ್ಪುರದ ತಮ್ಮ ಖಾಸಾ ದೋಸ್ತ್ನ ಮಗಳು ರಾಜ್ಕುಮಾರಿ ದೀಪಿಕಾ ಧರ್ಮರಾಜೆ ಅರಸ್ ಜೊತೆ ಗೌತಮ್ ಮದುವೆನ ಫಿಕ್ಸ್ ಮಾಡಿದ್ರು ಇಬ್ರು ಚೈಲ್ಡ್ಹುಡ್ ಮೇಲೆ ಯಾವುದೇ ಫೀಲಿಂಗ್ಸ್ ಇರಲಿಲ್ಲ ಮದ್ವೆಗೆ ರೆಡಿಯಾಗಿ ನಿಂತಿದ್ದ ಸುಂದರವಾದ ಬಿಟ್ಟು ರಾಜ ಮನೆತನದ ಕಿರೀಟಾನ ಬದಿಗೆ ಒತ್ತಿ ಗೌತಮ್ ಹೊಟ್ಟು ಹೋಗಿದ್ದ ಆಶ್ಚರ್ಯ ಏನಂದ್ರೆ ಇವತ್ತಿಗೂ ರಾಜಮಹಲ್ನಲ್ಲಿ ಮದ್ವೆಗಾಗಿ ರೆಡಿ ಮಾಡಿದ್ದ ಆ ಮಂಟಪ ಅಲಂಕಾರ ಮಾಡಿಕೊಂಡು ಮದ್ವೆಗಾಗಿ ಕಾಯ್ತಿತ್ತು ನೀವ್ ಹೇಳ್ರಿ ನೀವಿಲ್ಲಿಂದ ಇಲ್ಲಿಂದ ಹೋದ್ಮೇಲೆ ರಾಜ್ಮಲ್ ಖಾಲಿ ಖಾಲಿ ಅನಿಸ್ಲಿಕ್ಕೆ ಹತ್ತದ ಪಟೇಲ್ ರೇ ಹಳೇದೆಲ್ಲ ಬಿಟ್ಟು ಹಾಕ್ರಿ ನನಗೆ ಅರ್ಜೆಂಟ್ ಆಗಿ ನಿಮ್ ಹೆಲ್ಪ್ ಬೇಕು ನಾನು ಒಂದು ಪ್ರಾಬ್ಲಮ್ ಅದೀನಿ ಚಿಕ್ಕದು ನೀವ್ ನನಗೇನು ಹೇಳಬೇಕಾಗಿಲ್ಲ ಮಲ್ಲೇಶ್ವರಂ ಅಂಗಡಿಯಲ್ಲಿ ಒಡ್ದು ಹೋಗಿರೋ ಆ ಮೂರ್ತಿ ಅದನ್ ಬೀಳ್ಸಿದ್ ನಿಮ್ ಮಾವ ಎಲ್ಲರ ಬಗ್ಗೆ ಗೊತ್ತೈತ್ರಿ ಆ ಮಾತು ಕೇಳಿ ಗೌತಮ್ ಶಾಕ್ ಆಗಿ ಸುತ್ತಮುತ್ತ ನೋಡೋದಕ್ ಶುರು ಮಾಡ್ದ ಅಷ್ಟೇ ಅಲ್ರಿ ಈಗ ನೀವು ಯಾರ ಮನೆ ಅಳಿಯ ಆಗಿರಿ ನಿಮ್ಮ ಹೆಂಡತಿ ಎಲ್ರ ಬಗ್ಗೆ ಈ ಪಟೇಲಂಗ ಗೊತ್ತದ ರೀ ದೊರೆ ಗೌತಮ್ ಸ್ಟನ್ ಆಗಿ ನಾಲ್ಕು ವರ್ಷದ ಹಿಂದೆನೆ ಸಿಂಹಾದ್ರಿ ಕುಟುಂಬದಿಂದ ದೂರ ಬಂದಿದ್ರು ಅವನ ತಾತ ಸೂರ್ಯಪ್ರಕಾಶ್ ಸಿಂಹಾದ್ರಿ ಅವನ ಮೇಲೆ ಕಣ್ಣಿಟ್ಟಿರ್ತಾರೆ ಅಂತ ಊಹೆ ಕೂಡ ಮಾಡಿರಲಿಲ್ಲ ಪಟೇಲ್ರೆ ನನಗೆ ಅರ್ಜೆಂಟ್ ಆಗಿ ಥರ್ಟಿ ಲ್ಯಾಕ್ ಬೇಕು ಹೊಂದ್ಸೋಕಾಗತ್ತೀರಾ ಕೊಟ್ಟ್ಯಾ ಅಂತ ರೂಪಾಯಿ ವ್ಯವಹಾರ ರಾಜ್ ಮಹಲ್ನ ಸಿಂಹಾಸನ ಎಲ್ಲಾ ಬಿಟ್ಟು ಯಾರದೋ ಮನೇಲಿ ಪಾತ್ರೆ ತೊಳ್ಕೊಂಡು ದೆಲ್ಲಾ ಒರ್ಸ್ಕೊಂಡು ಅಡ್ಗೆ ಮಾಡ್ಕೊಂಡಿದ್ದೀರಲ್ರೀ ಯಾಕೆ ಹಿಂಗೆಲ್ಲಾ ಬದುಕ್ಬೇಕು ಅಂತೀನಿ ಈ ನಾಲ್ಕ್ ವರ್ಷದಿಂದ ಮುಚ್ಚಿಟ್ಕೊಂಡ್ ಬಂದ ವಿಷಯಕ್ಕೆ ತೆರೆ ಬೀಳೋ ಸ್ವಾಮಿಯ ಬಂತು ಅನ್ಕೊಂಡ ಗೌತಮ್ ಒಟೇಲ್ರ ಇದು ಮುಖವಾಡ ಅಷ್ಟ ನಮ್ಮ ದೇಶದಾಗ ತುಂಬಾ ಚೀಪಾಗಿ ನೋಡುದಂದ್ರ ಮನೆ ಅಳಿಯನ್ ಮಾತ್ರ ಅದಕ್ಕ ಈ ವೇಷ ಹಾಕಿನಿ ಅದ್ರ ಹಿಂದಿನ ಉದ್ದೇಶನ ಈಗ್ಲೇ ಹೇಳಕ್ಕಾಗಲ್ಲ ನಂಗ ಅಷ್ಟ್ ಟೈಮ್ ಕೂಡ ಇಲ್ಲ ಪಟೇಲ್ರ ನೀವು ನಂಗೆ ಲಗೂನ ಹೆಲ್ಪ್ ಮಾಡ್ತಿರೋ ಇಲ್ವೋ ಹೇಳ್ರಿ ಅಷ್ಟೇ ತಾನ ಈಗ್ಲೇ ಅರೇಂಜ್ ಮಾಡ್ತೀನಿ ಆದ್ರೆ ನಿಮ್ ತಾತಂದು ಒಂದ್ ಕಂಡೀಷನ್ ಅದ ತಾತನವ್ರ ಕಂಡೀಷನ್ ದೇವ ದೀಪಿಕನ ಮದುವೆ ಆಗ್ಬೇಕು ಚಿಕ್ಕದೋರ ನಿಮ್ಮ ಯುವರಾಜಂಗೆ ಅದೆಷ್ಟ್ ಸರ್ತಿ ಮದುವೆ ಮಾಡಿಸ್ತೀರ ಐ ಆಮ್ ಆಲ್ರೆಡಿ ಮ್ಯಾರಿಡ್ ನನ್ನ ಹೆಂಡತಿ ಇನ್ನೂ ಬದುಕಿದಾಳ ಏ ಈ ಲಗ್ನನ ಅರ್ಮನಿ ಮಂಜೂರ್ ಮಾಡಿಲ್ಲ ರೀ ಸಿಟ್ಟಾಗಿ ಬ್ಯಾಡ್ರಿ ಚಿಕ್ತೋರೆ ನೀವು ಮನಿ ಬಿಟ್ ಹೋದ್ಮ್ಯಾಲ ನಿಮ್ಮ ತಾತಂಗ ಬಹಳ ಅವಮಾನ ಆತು ಜನರ ಮಾತುಗಳು ಕೇಳಿ ಕೇಳಿ ಅವರ ಈಗಾಗಲೇ ಸಾಕಷ್ಟು ಮುಂದಿದ್ದಾರೆ ಮತ್ತೊಂದು ವಿಚಾರ ಈ ಪಟೇಲ ಯಾವತ್ತು ತನ್ನ ಒಡೆಯನ ಮಾತಿಗೆ ವಿರುದ್ಧವಾಗಿ ನಡೆಯುವುದಿಲ್ಲ ರೀ ಪಟೇಲ್ರ ಮಾತು ಕೇಳಿ ಗೌತಮ್ ಯೋಚನೆಗೆ ಬಿದ್ದ ಅವನ್ ಕಣ್ಮುಂದೆ ಹೆಲ್ಪ್ಲೆಸ್ ಆಗಿ ನಿಂತಿರೋ ಅನ್ವಿತಾ ಕಾಣಿಸಿದ್ಲು ತನ್ನ ಇನೋಸೆಂಟ್ ಹೆಂಡತಿ ಹಣಕ್ಕೋಸ್ಕರ ಕಬೀರ್ ಅಂತ ಕೆಟ್ಟ ಮನ್ಷನ್ ಕಾಲಿಗೆ ಬೀಳ್ಬೇಕಾ ಅಂತ ಥಿಂಕ್ ಮಾಡಿದವನು ಭಾರವಾದ ಹಾ ಆಗ್ಲಿ ಪಟೇಲ್ರ ಆದ್ರ ಟೈಮ್ ಬೇಕು ಒಂದು ವರ್ಷದ ನಂತರ ತಾತ ಯಾರನ್ನು ತೋರಿಸಿ ಲಗ್ನ ಆಗುವಂಥಾರೋ ಅವರನ್ನು ಹಾಕ್ತೇನೆ ಅವನ್ ಮಾತ್ ಕೇಳಿ ಪಟೇಲರು ಸಂತೋಷದಲ್ಲಿ ಕುಣಿಯೋದೊಂದೇ ಬಾಕಿ ಅಪ್ಪ ಅಂತೂ ಮುದುಕನ ಮಾತಿಗೆ ಹೂ ಅಂದ್ರಲ್ಲ ನಾಲ್ಕು ವರ್ಷದಿಂದ ದೊಡ್ಡದೋರಿಗೆ ನಿಮ್ಮ ಸಲುವಾಗಿ ಚಿಂತೆ ಮಾಡ್ತಾನೆ ಅದಾರ್ರೀ ನಾನು ಈ ವಿಷಯನ ಹೇಳ್ದ್ರೆ ಅವ್ರು ಬಹಳ ಸಂತೋಷ ಪಡ್ತಾರೆ ಪಟೇಲ್ರೆ ನಿಮ್ಮ ಯುವರಾಜಂಗ ಮೂವತ್ತು ಲಕ್ಷದ ಜೊತೆಗೆ ಪ್ರಿನ್ಸ್ ಗ್ರೂಪ್ ಕೂಡ ಬೇಕು ಪ್ರಿನ್ಸ್ ಗ್ರೂಪ ಅದ್ಯಾ ಗ್ರೀದವರೆ ನಿಮ್ಗ ಈ ಚಿಕ್ಕದೋರಿ ಸ್ವಭಾವ ಏನು ಅಂತ ಗೊತ್ತು ಉದ್ದೇಶ ಇಲ್ಲದೆ ಏನು ಕೇಳಂಗಿಲ್ಲ ಕೇಳಿದ್ಮೇಲೆ ಸಿಗೋವರ್ಗೂ ಬಿಡಂಗಿಲ್ಲ ಹ್ಮ್ ಈಗ ನಾನು ಪ್ರಿನ್ಸ್ ಗ್ರೂಪ್ ಕಂಪನಿ ಎದುರುಗಡೆ ಆದಿನಿ ನಿಮ್ ಕೆಲ್ಸ ಆಯ್ತು ಅನ್ಕೊಳ್ಳಿ ವಾಟ್ ಗೌತಮ್ಗೆ ಶಾಕ್ ಆಯ್ತು ಚಿಕ್ಕ ಪುಟ್ಟ ಕೆಲ್ಸಕ್ಕಂತ ನಾನು ಬರ್ತಾ ಇರ್ತೀನಿ ನನಗೆ ಇಲ್ಲಿನ ವಿಷಯಗಳೆಲ್ಲ ಚೆನ್ನಾಗ್ ಗೊತ್ತು ನೀವು ಇಲ್ದಿ ಈ ಕಂಪನಿ ಯುವರಾಜ ಗೌತಮ್ ಸಿಂಹಾದ್ರಿ ಹೆಸರಿನಲ್ಲಿ ಇರ್ತದ ಪ್ರೊಸೀಜರ್ ಶುರು ಮಾಡ್ಕೊತೀನಿ ಅಂತ ಹೇಳಿದ್ ಗೌತಮ್ ಫೋನ್ ಕಟ್ ಮಾಡ್ದ ಅರವತ್ತು ವರ್ಷದ ಕಮಲಾಕರ್ ಪಟೇಲ್ ಇವತ್ತಿಗೂ ಸಖತ್ ಸ್ಟ್ರಾಂಗ್ ಅಂಡ್ ಬ್ರೇವ್ ಮಾತು ಕೂಡ ಬ್ಯಾಡ್ಗಿ ಮೆಣಸಿನ್ಕಾಯಿ ಹಂಗೆ ಅವ್ರ ಮುಂದೆ ಇವತ್ತಿನ ಗಳು ಕಾಂಪೀಟ್ ಮಾಡಕ್ ಸಾಧ್ಯ ಇರಲಿಲ್ಲ ಅದೇ ಕಾರಣಕ್ಕೆ ಗೌತಮ್ ತಂದೆ ದುರ್ಗದ ದೊರೆ ರಘುವೇಂದ್ರ ಸಿಂಹಾದ್ರಿ ತಮ್ಮೆಲ್ಲ ಕೆಲಸನ ಪಟೇಲ್ ರ ಹೆಗ್ಲಿಗೆ ಏರಿಸಿದ್ರು ಪಟೇಲ್ರಿಗೂ ಸಿಂಹಾದ್ರಿ ಕುಟುಂಬಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನ ಹೇಗೆ ಮಾಡಬೇಕು ಅಂತ ಚೆನ್ನಾಗ್ ಗೊತ್ತಿತ್ತು ಒಂದ್ಸಲ ನಿಟ್ಟು ಸುರ್ಬಿಟ್ಟು ಗೌತಮ್ ಹಿಂತಿರುಗಿ ನೋಡ್ದ ಅಲ್ಲಿ ಗೀತಾ ಇನ್ನೂ ಅನ್ವಿತಾನ ಕಬೀರ್ ಹತ್ರ ಹೋಗೋಕೆ ಕನ್ವಿನ್ಸ್ ಮಾಡ್ತಿಲ್ಲು ಗೌತಮ್ ಕೋಪದಲ್ಲಿ ಹಲ್ಕಡೀತ ಇಲ್ಲ ಅನ್ವಿ ನೀನ್ ಯಾವುದೇ ಕಾರಣಕ್ಕೂ ಆ ಲೋಫರ್ ಹತ್ರ ಹಣಕ್ಕಾಗಿ ಕೈ ಚಾಚಬಾರ್ದು ನಾನೇನು ಗಂಡ ನಿಂಗೆ ಅವಮಾನ ಆಗಕ್ಕೆ ಯಾವತ್ತು ಬಿಡಲ್ಲ ಒಂದು ನಿಮಿಷನೂ ವೇಸ್ಟ್ ಮಾಡಿದೆ ಗೌತಮ್ ಪ್ರಿನ್ಸ್ ಗ್ರೂಪ್ ಕಡೆ ಹೊರಟ ಎಷ್ಟೋ ಜನರಿಗೆ ಪ್ರಿನ್ಸ್ ಗ್ರೂಪ್ ಕಂಪನಿಯ ಮಲ್ಟಿಫ್ಲೋರ್ ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡೋದೇ ಒಂದು ಜಂಬದ ವಿಷಯವಾಗಿತ್ತು ಕಂಪನಿಯ ದೊಡ್ಡ ಗೇಟ್ ಎದುರು ಆರ್ಡಿನರಿ ಬಟ್ಟೆ ಹಾಕೊಂಡಿರೋ ಸಾದಾ ಸೀದಾ ಹುಡುಗ ಗೌತಮ್ ಬಂದು ನಿಂತ ನೋಡ್ದೋಡ್ತಾ ಲಕ್ಸುರಿಯಸ್ ಕಾರ್ ಒಂದು ಬಿಲ್ಡಿಂಗ್ ಎದುರು ಬಂದು ನಿಂತು ಅದರಿಂದ ಒಬ್ಬರು ವ್ಯಕ್ತಿ ಕೆಳಗಡೆ ಇಳಿದ್ರು ಅವ್ರ ಕೈಯಲ್ಲಿ ರಾಯಲ್ ವಾಕಿಂಗ್ ಸ್ಟಿಕ್ ಕತ್ತಲ್ಲಿ ದಪ್ಪ ಗೋಲ್ಡ್ ಚೇನ್ ಇತ್ತು ಗೌತಮ್ನ ನೋಡಿದ ತಕ್ಷಣ ಕಣ್ಣಿಗೆ ಹಾಕಿದ ಗ್ಲಾಸ್ ತೆಗೆದ್ರು ಅವ್ರ ಕಣ್ಣಂಚು ಒದ್ದೆ ಆಗಿತ್ತು ಗೌತಮ್ ಸಂತೋಷದಲ್ಲಿ ಪಟೇಲ್ ರೇ ಅಂತ ಕರೀತಾ ಓಡ್ ಹೋಗಿ ತಪ್ಕೊಂಡ ಅವ್ರ ಕೈ ಹಿಡಿದು ಪ್ರೀತಿಲಿ ಹೆಂಗದಿರಿ ಮನೆ ಬಿಟ್ಟು ಈಗ ದೊಡ್ಡ ಪ್ರೀತಿ ನಿಮ್ ಮನಸ್ನಾಗೆ ಸಾವಿರ ಪ್ರಶ್ನೆ ಇರ್ಬೋದು ಟೈಮ್ ಬರ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಫಸ್ಟ್ ಪ್ರಿನ್ಸ್ ಗ್ರೂಪ್ ವಿಷಯ ಏನತು ಹೇಳ್ರಿ ಪಟೇಲ್ ಗಂಟ್ಲು ಸರಿ ಮಾಡ್ಕೊಂಡು ಗಂಭೀರವಾಗಿ ಫಾರ್ಮಾಲಿಟಿ ಎಲ್ಲಾನು ಮುಗಿಸಿನಿ ಕಡೆಯದಾಗಿ ನಿಮ್ ಸೈನ್ ಆಗ್ಬೇಕಷ್ಟ ಗೌತಮ್ ಮುಖದಲ್ಲಿ ಒಂದು ಸ್ಮೈಲ್ ಬಂತು ಕಿಂಗ್ ಇಸ್ ಆಲ್ವೇಸ್ ಕಿಂಗ್ ಅನ್ನೋ ಮಾತಿನ ಹಾಗೆ ಗೌತಮ್ ಎಲ್ಲಾನು ಬಿಟ್ಟು ಬಂದಿರ್ಬೋದು ಆದ್ರೆ ಅವನ ಅರಮನೆ ಹಕ್ಕು ಪೊಸಿಷನ್ ಮತ್ತು ಸಂಪತ್ತು ಅವನನ್ನ ಬಿಟ್ಟು ಹೋಗಿರ್ಲಿಲ್ಲ ಈಗಲೂ ಅವ್ನ ಮನ್ಸ್ ಮಾಡಿದ್ರೆ ಪ್ರಿನ್ಸ್ ಗ್ರೂಪ್ ಅಂತ ಹತ್ತು ಕಂಪನಿಗಳನ್ನ ಪರ್ಚೇಸ್ ಮಾಡ್ಬೋದಿತ್ತು ಗೌತಮ್ ಗಂಭೀರವಾಗಿ ಪ್ರಿನ್ಸ್ ಗ್ರೂಪ್ ನ ಪ್ರೆಸಿಡೆಂಟ್ ಶೇಖರ್ ಆನಂದ್ಗೆ ಒಬ್ಬ ಮಗ ಅದಾನಲ್ಲ ಕಬೀರ್ ಆನಂದ್ ಅವನ ಪರ್ಮಿಷನ್ ಇಲ್ಲದೆ ಈ ಕಂಪನಿಯಾಗ ಹುಲ್ಕಡ್ಡಿ ಕೂಡ ಅಲ್ಲಾಡಲ್ಲ ಅಂತ ಖರೇನಾ ಈ ಶೇಖರ್ ಆನಂದ್ಗ ಸ್ವಲ್ಪ ರೆಸ್ಟ್ ಕೊಡೋಣಲ್ಲ ಗೌತಮ್ ಮುಖದಲ್ಲಿ ವ್ಯಂಗ್ಯನಗೋಯ್ತು ಪಟೇಲ್ ಜೋರಾಗ್ ನಕ್ಕು ಕಂಪನಿಯ ಪವರ್ ನಿಮ್ ಐತ್ರಿ ಇನ್ಮೇಲ್ ಚೇರ್ಮನ್ ಸೀಟಲ್ ನೀವೇ ಇರ್ತೀರಿ ಬ್ಯಾಡ್ರಿ ಪಟೇಲ್ರ ನನ್ಗೆ ಆಸೆ ಇಲ್ಲ ಪ್ರಿನ್ಸ್ ಗ್ರೂಪ್ ನ ವೈಸ್ ಪ್ರೆಸಿಡೆಂಟ್ ಯಾರು ಅವ ಭಾರ್ಗವ್ ಕುಲ್ಕರ್ಣಿ ಸ್ವಲ್ಪ ಯೋಚಿಸಿದ ಗೌತಮ್ ಹ್ಮ್ ಆಗ್ಲಿ ಇನ್ಮೇಲೆ ಅವನ ಪ್ರಿನ್ಸ್ ಗ್ರೂಪ್ ನ ಹೊಸ ಪ್ರೆಸಿಡೆಂಟ್ ಆಗ್ತಾನ ಹೇಳ್ಬಿಡ್ರಿ ಭಾರ್ಗವ್ಗ ಗೌತಮ್ ಮಾತ್ನಲ್ಲಿ ಇದ್ದ ಗತ್ತು ಗಾಂಭೀರ್ಯ ಅವನ ಇಡ್ತಿದ್ದ ಹೆಜ್ಜೆ ನೋಡ್ತಿದ್ದ ಪಟೇಲ್ರಿಗೆ ಅನ್ಸಿದ್ದು ಒಂದೇ ಮುಖವಾಡ ಹಾಕಿದ ಮಾತ್ರಕ್ಕೆ ಸಿಂಹ ಬದಲಾಗಲ್ಲ ಯಾವತ್ತಿದ್ರು ಸಿಂಹ ಸಿಂಹನೇ ಇನ್ನೊಂದ್ ಕಡೆ ಅನ್ವಿತಾಗೆ ಕಬೀರ್ ಹತ್ರ ಹೆಲ್ಪ್ ಕೇಳದೆ ಬೇರೆ ದಾರಿ ಕಾಣಿಸ್ಲಿಲ್ಲ ಇಷ್ಟ ಇಲ್ದಿದ್ರು ಅಮ್ಮನ ಬಲ್ವಲ್ನಕ್ಕೆ ಅವಳು ಪ್ರಿನ್ಸ್ ಗ್ರೂಪ್ಗೆ ಹೊರಟಿದ್ಲು ಇಲ್ಲಿ ಗೌತಮ್ ಮತ್ತು ಪಟೇಲ್ ಪ್ರಿನ್ಸ್ ಗ್ರೂಪ್ ಲಾಬಿನ ಎಂಟರ್ ಆದ್ರು ಶೇಖರ್ ಆನಂದ್ ನ ಪರ್ಸನಲ್ ಸೆಕ್ರೆಟರಿ ಶಾಲಿನಿ ಕೋಪದಲ್ಲಿ ಅವರ ದಾರಿಗೆ ಅಡ್ಡ ಬಂದು ಹಲೋ ಮಿಸ್ಟರ್ ಏನು ಗೂಳಿ ನುಗ್ದಂಗೆ ನುಗ್ತಾ ಇದೀರಾ ಯಾರ್ ನೀವು ಅಂದವಳು ಅವರಿಬ್ರನ್ನು ಕೆಳಗಿಂದ ಮೇಲ್ವರ್ಗೂ ನೋಡಿ ವಿಯರ್ಡ್ ಎಕ್ಸ್ಪ್ರೆಷನ್ ಕೊಟ್ಲು ಗೌತಮ್ ಗಂಭೀರವಾದ ಧ್ವನಿಲಿ ನಾನು ಪ್ರಿನ್ಸ್ ಗ್ರೂಪ್ ನ ಪ್ರೆಸಿಡೆಂಟ್ ಮಿಸ್ಟರ್ ಭಾರ್ಗವ್ ಅವರನ್ನ ಮೀಟ್ ಆಗಬೇಕು ವಾಟ್ ಪ್ರೆಸಿಡೆಂಟಾ ಭಾರ್ಗವ್ ಅವರು ಈ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಲುಕ್ ಮಿಸ್ಟರ್ ನಿಮ್ಮ ಲೋಕಲ್ ಸೇಲ್ಸ್ ಮದ್ರಲ್ಲೂ ವಿಥೌಟ್ ಅಪಾಯಿಂಟ್ಮೆಂಟ್ ಅವ್ರ ಮೀಟ್ ಆಗಲ್ಲ ನೀವಾಗೆ ಆಚೆ ಹೋಗ್ತಿರೋ ಇಲ್ಲ ಸೆಕ್ಯೂರಿಟಿನ ಕರೀಲೋ ಅವಳು ಮಾತನ್ನ ಕೇಳಿ ಗೌತಮ್ ಪಟೇಲ್ ರ ಮುಖ ನೋಡಿ ಒಂದು ಸ್ಮೈಲ್ ಮಾಡ್ದ ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಗೋಕೆ ಶುರುವಾಯಿತು ಸ್ಕ್ರೀನ್ ಮೇಲೆ ಅನ್ವಿತಾ ನಂಬರ್ ನೋಡಿ ಕಾಲ್ ರಿಸೀವ್ ಮಾಡಕ್ಕೆ ಹೊರಟ ಬಟ್ ಅವನ ಫೋನ್ ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಯ್ತು ಪಟೇಲ್ ಅಸಮಾಧಾನದಲ್ಲಿ ಏ ಹುಡುಗಿ ನೀನು ಯಾರ ಜೊತೆ ಮಾತಾಡ್ತಿದೀಯ ಅಂತ ಗೊತ್ತಾ ಇವರು ರಾಯದುರ್ಗದ ರಾಜ್ಕುಪ್ ಅಂತೇನು ಹೇಳಕ್ಕೆ ಹೊರಟಿದ್ರು ಅಷ್ಟರಲ್ಲಿ ಗೌತಮ್ ಪಟೇಲ್ ರೇ ನೀವು ಭಾರ್ಗವ್ ಕುಲ್ಕರ್ಣಿಗೆ ಫೋನ್ ಹಚ್ಚಿರಿ ಹಚ್ಚನ್ ರೀ ಭಾರ್ಗವ್ಗೆ ಪಟೇಲ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅವ್ರು ಆಚೆ ನಿಂತಿದ್ದಾರೆ ಅಂತ ಗೊತ್ತಾಗಿ ಅವ್ನ ಕೆಲಸನೆಲ್ಲ ಬಿಟ್ಟು ಗಡ್ಬಿಡಿಲಿ ಹೊರಗಡೆ ಬಂದ ಅದೇ ಹೊತ್ತಿಗೆ ಶಾಲಿನಿ ದೊಡ್ಡ ಧ್ವನಿಲಿ ನಿಮ್ಮಿಬ್ಬರಿಗೆ ಲಾಸ್ಟ್ ವಾರ್ನಿಂಗ್ ಕೊಡ್ತಿದ್ದೀನಿ ನೀವು ಹೋಗಿಲ್ಲ ಅಂದ್ರೆ ಅವಳು ಮಾತು ಮುಗಿಸೋದ್ರೊಳಗೆ ಹಿಂದ್ಗಡೆಯಿಂದ ಒಂದು ದೊಡ್ಡ ವಾಯ್ಸ್ ಕೇಳಿಸ್ತು ಮಿಸ್ ಶಾಲಿನಿ ನಿಂಗೆ ಮಾತಾಡೋ ರೈಟ್ಸ್ ಕೊಟ್ಟಿದ್ಯಾರು ಶಾಲಿನಿ ಗಾಬ್ರಿಲಿ ಸಾರಿ ಸರ್ ಶಟ್ ಅಪ್ ನೀನು ಮಾಡಿರೋ ತಪ್ಪಿಗೆ ನಿನ್ನ ಕೆಲಸದಿಂದ ಫೈರ್ ಮಾಡ್ತಿದೀನಿ ಗೆಟ್ ಔಟ್ ಫಾರ್ ದ ಫಸ್ಟ್ ಟೈಮ್ ಶಾಲಿನಿಗೆ ಆಫೀಸ್ ನಲ್ಲಿ ಅವಮಾನ ಆಗಿತ್ತು ಶೇಖರ್ ಅವಳನ್ನ ಕಂಪನಿ ಕೆಲಸಕ್ಕಿಂತ ಹೆಚ್ಚಾಗಿ ತನ್ನ ಪರ್ಸನಲ್ ವಿಷಯಕ್ಕಾಗಿ ಅಪಾಯಿಂಟ್ ಮಾಡ್ಕೊಂಡಿದ್ದ ಅವಳ ಮತ್ತೇನು ಮಾತಾಡದೆ ನೇರವಾಗಿ ಸ್ಮೋಕಿಂಗ್ ಗೆ ಹೋಗಿ ಶೇಖರ್ ಗೆ ಫೋನ್ ಮಾಡಿ ಎಲ್ಲ ವಿಷಯ ಈ ಕಡೆ ಗೌತಮ್ ಪಟೇಲ್ ಮತ್ತು ಭಾರ್ಗವ್ ಪ್ರಿನ್ಸ್ ನ ಎಲ್ಲ ಫಾರ್ಮಾಲಿಟಿ ಕಂಪ್ಲೀಟ್ ಮಾಡಿದ್ರು ಅಷ್ಟರಲ್ಲಿ ಗಂಟೆ ಮೂರಾಗಿತ್ತು ಗೆ ಇದ್ದಿದ್ದು ಟೂ ಅವರ್ಸ್ ಮಾತ್ರ ಬೇಗ ಬೇಗ ಡಾಕ್ಯುಮೆಂಟ್ ಸಿಗ್ನೇಚರ್ ಹಾಕಿ ಕ್ಯಾಬಿನ್ ಇಂದ ಆಚೆ ಬಂದವನು ಲಿಫ್ಟ್ ಕಡೆ ಹೋಗ್ತಿದ್ದ ಅಷ್ಟರಲ್ಲಿ ನಲವತ್ತೈದು ವರ್ಷದ ವ್ಯಕ್ತಿಯೊಬ್ಬ ಕೋಪದಿಂದ ಅವರನ್ನೇ ಗುರಾಯಿಸ್ತಾ ನಿಂತಿರೋದು ಕಾಣಿಸ್ತು ವಾಟ್ಸ್ ಗೋಯಿಂಗ್ ಭಾರ್ಗವ್ ನನ್ನ ಅಸಿಸ್ಟೆಂಟ್ನ ಫೈರ್ ಮಾಡೋಕೆ ನೀನ್ ಯಾರು ಈ ಕಂಪನಿ ಪ್ರೆಸಿಡೆಂಟಾ ಆ ವ್ಯಕ್ತಿ ಕೇಳಿ ಗೌತಮ್ ಪಟೇಲ್ರ ಕಡೆ ನೋಡಿ ಯಾವುದೋ ಅರ್ಥದಲ್ಲಿ ನಕ್ಕ ಕೂಡಲೇ ಪಟೇಲ್ರು ಆಫ್ ಕೋರ್ಸ್ ಮಿಸ್ಟರ್ ಶೇಖರ್ ಬಾರ್ಗವ್ ಕ್ಯಾ ಪವರ್ ಇದೆ ಯಾಕಂದ್ರೆ ನಾನೇ ಅದನ್ನ ಕೊಟ್ಟಿದ್ದು ಇವತ್ತಿಂದ ಈ ಕಂಪನಿ ಪ್ರೆಸಿಡೆಂಟ್ ಅವರೇ ಶೇಖರ್ ಆನಂದ್ ವ್ಯಂಗ್ಯವಾಗಿ ಓ ಇಸ್ ಇಟ್ ಬೈ ದಿ ವೇ ಹೂ ಆರ್ ಯು ಯಾರು ಪರ್ಮಿಷನ್ ತಗೊಂಡು ಒಳಗೆ ಬಂದ್ರಿ ನಾನು ಯಾರಾ ಕಮಲಾಕರ್ ಪಟೇಲ್ ಎಲ್ರು ನನ್ನ ಪ್ರೀತಿಯಿಂದ ಪಟೇಲ್ ಅಂತಾರೆ ಆ ಹೆಸರು ಕೇಳಿ ಶೇಖರ್ ಮುಖ ಬೆಳಿಚ್ಕೊಂತು ಮಿಸ್ಟರ್ ಪಟೇಲ್ ನೀವ ನೀವು ಅಂತ ಹೇಳಿದ್ರೆ ಸಾರಿ ಏನು ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ ಬನ್ನಿ ನನ್ನ ಕ್ಯಾಬಿನ್ ನಲ್ಲಿ ಕೂತು ಮಾತಾಡೋಣ ಗೌತಮ್ ಸ್ಟೈಲಾಗಿ ಗೋಡೆಗೆ ವರ್ಗಿ ಕೈ ಕಟ್ಕೊಂಡು ನಿಂತು ಕೂತು ಮಾತಾಡೋ ಟೈಮ್ ಮೀರ್ ಹೋಗಿದೆ ಮಿಸ್ಟರ್ ಶೇಖರ್ ಈ ಕಂಪನಿಲಿ ನೀವು ಯಾವ ರೀತಿ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಿದ್ರಿ ಅನ್ನೋ ಪಿನ್ ಟು ಪಿನ್ ಡೀಟೇಲ್ಸ್ ನನ್ನ ಹತ್ರ ಇದೆ ಅಂದ ಶೇಖರ್ ಗೌತಮ್ ನ ಫೇಸ್ ಮಾಡಕ್ಕಾಗದೆ ಬೆವರಕ್ ಶುರುವಾದ ಅವನ ಸುತ್ತಲೂ ನಿಂತಿದ್ದ ಎಂಪ್ಲಾಯೀಸ್ ದೃಷ್ಟಿ ಇವ್ರ ಮೇಲೆ ಇತ್ತು ನೆಕ್ಸ್ಟ್ ಮೂಮೆಂಟ್ ಗೌತಮ್ ಶೇಖರ್ಗೆ ಒಂದು ಲೆಟರ್ ಕೊಟ್ಟ ಅದ್ನ ಓದ್ತಿದ್ದಂಗೆ ಶೇಖರ್ಗೆ ಕರೆಂಟ್ ಶಾಕ್ ಕೊಟ್ಟಂಗಾಯ್ತು ಯಾಕಂದ್ರೆ ಆ ಇಡೀ ಕಂಪನಿ ಗೌತಮ್ ಸಿಂಹಾದ್ರಿ ಹೆಸರಿಗೆ ಟ್ರಾನ್ಸ್ಫರ್ ಆಗಿತ್ತು ಗೌತಮ್ ಆರ್ಡರ್ ಮಾಡೋ ಥರ ಭಾರ್ಗವ್ ಕ್ಯಾಬಿನ್ ಬನ್ನಿ ನಾನ್ ನಿಮ್ಮ ಹತ್ರ ಮಾತಾಡಬೇಕು ಬಟ್ ಅಂದ್ರೆ ನೀವು ಬನ್ನಿ ಅಂತ ಹೇಳಿ ಚೇರ್ಮನ್ ಕ್ಯಾಬಿನ್ ಕಡೆ ರಾಜನ್ ತರ ನಡ್ಕೊಂಡ ಅದನ್ನ ಸ್ಪೀಚ್ಲೆಸ್ ಆಗಿ ನೋಡ್ತಿದ್ದ ಶೇಖರ್ಗೆ ತಾನ್ ನೀರಲ್ಲಿ ಇಂಚಿಂಚಾಗಿ ಮುಳುಗ್ತಿರೋ ಅನುಭವ ಆಗ್ತಿತ್ತು ಗೌತಮ್ ಚೇರ್ಮನ್ ಸೀಟಲ್ಲಿ ಕಾಲ್ ಮೇಲೆ ಕಾಲ್ ಹಾಕಿ ಕೂತವನು ಮಿಸ್ಟರ್ ಭಾರ್ಗವ್ ಇವತ್ತಿಂದ ಕಂಪ್ನಿ ರಿಸ್ಪಾನ್ಸಿಬಿಲಿಟಿ ನಿಮ್ದು ಥ್ಯಾಂಕ್ ಯು ಸರ್ ಖಂಡಿತ ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ ಗುಡ್ ಅಂಡ್ ಒನ್ ಮೋರ್ ಥಿಂಗ್ ಶೇಖರ್ ಮತ್ತೆ ಅವರ ಮಗ ಕಬೀರ್ ಆನಂದ್ ಇಬ್ರು ಮಾಡಿರೋ ಕಚ್ಚಡ ಕೆಲಸಗಳ ಕಂಪ್ಲೀಟ್ ಡೀಟೇಲ್ಸ್ ಬೇಕು ತುಂಬಾ ಜನ ಹುಡುಗಿರ ಜೀವನದ ಜೊತೆ ಆಟ ಆಡಿದಾರಂತೆ ಭಾರ್ಗವ್ ಎಲ್ಲ ಗೊತ್ತು ಅನ್ನೋ ಕಾನ್ಫಿಡೆನ್ಸ್ ಇದ್ದ ಎಸ್ ಸರ್ ಅವ್ರ ವಿರುದ್ಧ ಎವಿಡೆನ್ಸ್ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೀನಿ ಒಂದಲ್ಲ ಒಂದಿನ ಅವ್ರ ಕ್ರೈಮ್ನ ಪ್ರೂವ್ ಮಾಡೋ ಟೈಮ್ ಬರುತ್ತೆ ಅಂತ ಗೊತ್ತಿತ್ತು ಗುಡ್ ಭಾರ್ಗವ್ ಅಂದ ಗೌತಮ್ ಪಟೇಲ್ದ್ರ ಕಡೆ ನೋಡಿ ಈ ವಿಷಯನ ನೀವು ನೋಡ್ಕೋಬೇಕು ಪಟೇಲ್ ರೇ ನಂಗೆ ಟೈಮ್ ಇಲ್ಲ ಆ ಚೆಕ್ ಕೊಡಿ ನಾನು ಹೊಡ್ತೀನಿ ಪಟೇಲ್ದ್ರು ಪೊಲೈಟ್ ಆಗಿ ಅಫ್ಕೋರ್ಸ್ ನಾನ್ ನೋಡ್ಕೋತೀನಿ ಅಂದವರು ಒಂದು ಕ್ಷಣ ಬಿಟ್ಟು ಚಿಕ್ಕದುರೇ ನೀವಾಗಲೇ ಮನೆ ಅಳಿಯೋ ಬದುಕ್ತೀನಿ ಅಂದ್ರಿ ಅದ್ಯಾಕ ಆ ನಿಮ್ಮ ಮುಖವಾಡದ ಹಿಂದ ಏನು ರಹಸ್ಯ ಆದ ಪಟೇಲ್ರ ನೀವ್ ನನ್ನ ಎತ್ತಿ ಆಡಿಸಿ ಬೆಳೆಸ್ದವ್ರು ರಾಜ್ಕುಮಾರ್ ಕಾರಣ ಇಲ್ಲದೆ ಯಾವ್ದಾದ್ರು ನಿರ್ಧಾರನ ಇಲ್ಲಿವರೆಗೂ ತಗೊಂಡಿದ್ದಾನ ನಾಲ್ಕು ವರ್ಷದ ಹಿಂದೆ ಅರಮನಿ ಬಿಟ್ಟು ಬಂದು ಮನಿ ಅಳಿಯನ್ ವೇಷ ಹಾಕಿನಿ ಅಂದ್ರ ಇದ್ರ ಹಿಂದೆ ಒಂದು ಬಲವಾದ ಉದ್ದೇಶ ಇರ್ಲಿಕ್ಕ ಬೇಕು ಇದು ಬರೀ ಮುಖವಾಡ ಅಲ್ಲ ರಾಜತಂತ್ರ ಅಂದ್ಕೊಳ್ರಿ ಗೌತಮ್ ಇಮೋಷ್ನಲ್ ಆದ ಕಣ್ಮುಂದೆ ಅವನ ತಂದೆ ಮುಖ ಒಂದ್ಸರ್ತಿ ಹಾದುಹೋಯಿತು ಅಪ್ಪಾಜಿ ಯಾವಾಗ್ಲೂ ಒಂದು ಮಾತು ಹೇಳ್ತಿದ್ರು ನೆನ್ಪಿದ್ಯಾ ಪಟೇಲ್ರ ರಾಜ ತನ್ನ ಮುಖಕ್ಕೆ ಯಾವಾಗ ಮುಸ್ಕ ಹಾಕೋತಾನೋ ಆಗ ಮಾತ್ರ ತನ್ನ ಇದ್ದವರ ಮುಖವಾಡನ ತೆಗಿಯಕ ಸಾಧ್ಯ ಅಂತ ಗೌತಮ್ ಮಾತು ಪಟೇಲ್ರಿಗೆ ಅರ್ಥ ಆಗ್ಲಿಲ್ಲ ಜಾಸ್ತಿ ಪ್ರಶ್ನೆ ಮಾಡದೆ ಜೇಬಿಂದ ಮೂವತ್ತು ಲಕ್ಷದ ಚೆಕ್ ತೆಗೆದುಕೊಟ್ರು ಅದೇ ಹೊತ್ತಿಗೆ ಪಟೇಲ್ರಿಗೆ ಕಾಲ್ ಬಂತು ಫೋನ್ ರಿಸೀವ್ ಮಾಡಿದ ಪಟೇಲ್ರು ಶಾಕ್ ಇಂದ ಲೋಫರ್ ಕಬೀರ್ ಕ್ಯಾಬಿನ್ ಹೋದ್ಲಂತ ಗೌತಮ್ ಶಾಕಲ್ಲಿ ಏನು ಹೇಳಾಕತ್ತೀರಿ ಒಂದು ಕ್ಷಣ ಅವನಿಗೆ ಸಿಡ್ಲಿ ಬಡ್ದಂಗಾಯ್ತು ಬಿಕಾಸ್ ಅವನಿಗೆ ಕಬೀರ್ ಇಂಟೆನ್ಶನ್ ಕ್ಲಿಯರ್ ಆಗಿ ಗೊತ್ತಿತ್ತು ಮುಂದಿನ ಕಥೆ ತಿಳಿಯಲು ಪಾಕೆಟ್ ಎಫ್ ಎಂ ಯೂಟ್ಯೂಬ್ ಚಾನಲ್ನಲ್ಲಿ ಮುಂದಿನ ಎಪಿಸೋಡ್ಗಳನ್ನು ನೋಡಿ ಮತ್ತು ರಾಯಲ್ ವಾರಸದಾರ ಎಲ್ಲಾ ಎಪಿಸೋಡ್ಗಳನ್ನು ಕೇಳಲು ಪಾಕೆಟ್ ಎಫ್ ಎಂ ಆ್ಯಪ್ ಈಗಲೇ ಡೌನ್ಲೋಡ್ ಮಾಡಿ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ